Hello friends, good morning, welcome back to the channel Krupa Malnad. ನಾನು ಕೃಪಾ. ಎಷ್ಟೋ ವಿಷಯಗಳನ್ನ ಚೇಂಜ್ ಮಾಡೋದಕ್ಕೆ ಆಗೋದಿಲ್ಲ ನೋಡಿ. ನಮ್ಮ ಬೆನ್ನ ಹಿಂದೆ ಮಾತಾಡೋರನ್ನು ಚೇಂಜ್ ಮಾಡೋಕ್ಕಾಗುತ್ತಾ? ಖಂಡಿತವಾಗ್ಲೂ ಇಲ್ಲ. ನೆಗೆಟಿವ್ ಮೈಂಡ್ ಇರೋರಿಗೆ ನಾವು ಏನೇ ಹೇಳಿದ್ರು ಅವ್ರ ಮೈಂಡ್ ನೆಗೆಟಿವ್ ಆಗೇ ಇರುತ್ತೆ. ಅಲ್ಲೂ ಯಾವುದೇ ರೀತಿಯಾಗಿರೋ ಬದಲಾವಣೆ ತರೋದಕ್ಕಾಗೋದಿಲ್ಲ. ನಾವು ಚೇಂಜ್ ಮಾಡುವಂಥದ್ದು ಒಂದೇ ವಿಷಯ ಅಂದರೆ ನಾವು ಅವರಿಗೆ ಹೇಗೆ ರಿಯಾಕ್ಟ್ ಮಾಡ್ತೀವಿ ಅಂತ. ಚೇಂಜ್ ಆಗದೇ ಇರೋ ವಿಷಯಗಳಿಗೆ ಟೈಮ್ನ ಮತ್ತು ಎನರ್ಜಿ ಕೊಟ್ಟು ನಾವು ಏನೂ ಪ್ರಯೋಜನ ಇಲ್ಲ. Same time no reaction, very big reaction. ಹಾಗಾಗಿ ನಾವು ಯಾರನ್ನೂ ಬದಲಾಯಿಸೋದಕ್ಕಾಗಲಿ ಅಥವಾ ನಾವು ಬದಲಾಗೋದಕ್ಕಾಗಲಿ ಹೋಗಬಾರ್ದು. ನಮ್ಮ ಪಾಡಿಗೆ ನಾವಿರಬೇಕು, ಅವ್ರ ಪಾಡಿಗೆ ಅವ್ರು ಇರಬೇಕು ಅನ್ನೋ ಮೂಲಕ ನಾನು ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಹಾಗೆಯೇ ನಾನು ಕೆಲವೊಂದು ವೀಡಿಯೋದಲ್ಲಿ ಹೇಳಿದಾಗ ತುಂಬ ಜನ ನನಗೆ ಕನೆಕ್ಟಾಗಿ ಕಮೆಂಟ್ಗಳನ್ನ ಮಾಡ್ತೀರ. ನಂಗೆ ನಿಜವಾಗ್ಲೂ ಖುಷಿ ಅಂತ ಅನಿಸುತ್ತೆ. ಎಲ್ಲರ ಜೀವನದಲ್ಲೂ ಎಲ್ಲ ಥರದ್ದು ಇರುತ್ತೆ, ನನಗೂ ಗೊತ್ತು. ನನಗೆ ಹೇಳೋದಕ್ಕೆ ಒಂದು ಪ್ಲ್ಯಾಟ್ಫಾರ್ಮ್ ಇದೆ, ಕೆಲವೊಬ್ಬರಿಗೆ ಇಲ್ಲ, ಅಷ್ಟೇ ಡಿಫ್ರೆನ್ಸ್ ಅಷ್ಟೇ. ಹಾಗೆಯೇ ಇವತ್ತು ತಿಂಡಿ ಬಂದು ಚಪಾತಿ ಮಾಡ್ತಾಯಿದ್ದೀನಿ. ಮೆಂತ್ಯ ಸೊಪ್ಪಿತ್ತು, ಅದನ್ನು ಕೂಡ ಚೆನ್ನಾಗಿ ತೊಳಿತಾ ಇದ್ದೀನಿ. ಅದಕ್ಕೆ ನಾನಿವತ್ತು ಬೆಂಡೆಕಾಯಿದು ಮಸಾಲ ಮಾಡ್ತಾಯಿದ್ದೀನಿ, ಬೆಂಡಿ ಮಸಾಲ ಮಾಡ್ತಾಯಿದ್ದೀನಿ. ನಾನವತ್ತು ಚಿನ್ನಿನ ಕಳಿಸ್ಬೇಕಿದ್ರೆ ಒಂದು ರೆಸಿಪಿ ಮಾಡಿದ್ದೆ ಗೊತ್ತಾ, ಇದು ಪನ್ನೀರ್ದು. ಅದನ್ನು ತುಂಬ ಜನ ಕೇಳಿದರು ರೆಸಿಪಿ ಶೇರ್ ಮಾಡಿ ಅಂತ. ಅದಕ್ಕೆ ಇವತ್ತು ಯಾಕೆ ಮಾಡಬಾರ್ದು ಅಂತ ಅದನ್ನು ಕೂಡ ಮಾಡ್ತಾಯಿದ್ದೀನಿ. ಸ್ವಲ್ಪ ಟೈಮ್ ತೊಗೊಳುತ್ತೆ, ಆದರೆ ಇದು ಸ್ವಲ್ಪ ಈಸಿಯಾಗಿ ಮಾಡುವಂಥದ್ದು, ಅದರಷ್ಟು ಟೈಮ್ ತೊಗೊಳ್ಳೋದಿಲ್ಲ. ಸಾರಿ, ಬೆಂಡಿ ಮಸಾಲ ಅಲ್ಲ, dahibendi ಇದು ತುಂಬ ಚೆನ್ನಾಗಾಗುತ್ತೆ. ಆದರೆ ನಾನು ವೀಡಿಯೋಗಳಲ್ಲಿ ನೋಡಿದ್ದಕ್ಕಿಂತನೂ ಸ್ವಲ್ಪ ನಾನು ಡಿಫ್ರೆಂಟಾಗಿ ಮಾಡ್ತೀನಿ. ಸ್ವಲ್ಪ ನನಗೆ ಹೆಂಗೆ ಅನಿಸುತ್ತೋ ಹಾಗೆ ಅದೊಂದು ಟಚ್ಚನ್ನ ನಾನು ಕೊಡ್ತೀನಿ.
ಮೆಂತ್ಯ ಸೊಪ್ಪನ್ನು ನಾನು ಸಣ್ಣದಾಗಿ ಕಟ್ ಮಾಡಿ ಚಪಾತಿಗೆ ಹಾಕ್ತಾಯಿದ್ದೀನಿ. ಬೇಕಿದ್ದರೆ ನೀವು ದಹಿ ಬೆಂಡಿಗೂ ಕೂಡ ಹಾಕಿದ್ರೂ ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪು ತುಂಬ ಚೆನ್ನಾಗಿತ್ತು. ನಾನು ಎಡಿಟಿಂಗ್ ಮಾಡ್ತಾ ಇದ್ದೀನಲ್ವ, ಪಕ್ಕದ ಮನೆಯಲ್ಲಿ ಟ್ಯೂಷನ್ ಮಾಡ್ತಾ ಇದ್ದಾರೆ. ತುಂಬ ವಾಯ್ಸ್ ನಿಮಗೆ ಕೇಳ್ತಾ ಇದೆ. ನಾನಿವತ್ತು ವೀಡಿಯೋ ಎಡಿಟ್ನ ಸಂಜೆಯಿಂದ ಮಾಡ್ತಾಯಿದ್ದೀನಿ. ಯೂಶ್ವಲಿ ನಾನು ಮಧ್ಯಾಹ್ನ ಮಾಡ್ತಾಯಿದ್ದೆ. ಮಧ್ಯಾಹ್ನ ಸ್ವಲ್ಪ ಕೆಲಸ ಇತ್ತು, ಮಾಡೋಕ್ಕಾಗಲೇ ಇಲ್ಲ. ಹಾಗಾಗಿ ಸಂಜೆ ಮಾಡ್ತಾಯಿದ್ದೀನಿ. ತುಂಬ ಗಲಾಟೆ ಕೇಳ್ತಾ ಇದೆ. ದಯವಿಟ್ಟು ಯಾರೂ ಏನೂ ಅನ್ಕೋಬೇಡಿ ಇವತ್ತು ಒಂದು ದಿನ. dahibendi ಮಾಡೋದಕ್ಕೆ ನಾನೊಂದು ಸ್ವಲ್ಪ ಗೋಡಂಬಿ ಹಾಗೆ ಬಾದಾಮಿನ ರಾತ್ರಿನೇ ನೆನೆಸಿಟ್ರೆ ಚೆನ್ನಾಗಿ ನೆಂದಿರುತ್ತೆ. ಆದರೆ ನಾನು ನೆನಪಿರಲಿಲ್ಲ, ಹಾಗಾಗಿ ಬೆಳಗ್ಗೆ ಸ್ವಲ್ಪ ಬಿಸಿ ನೀರು ಹಾಕಿ ನೆನೆಸಿಡ್ತಾ ಇದ್ದೀನಿ. ಅದು ಸ್ವಲ್ಪ ಬೇಗ ನೆನೆಯುತ್ತೆ ಅಂತ. ಹಾಗೆ ನಮ್ಮ ಮನೆಯವರು ಕೂಡ ಊರಿಗೆ ಹೋದರು, ಅವರೂ ಕೂಡ ಕಳಿಸಿ ನಾನಿವಾಗ ಒಳಗೆ ಬಂದೆ. ಹಾಗೆ ಹೊರಗಡೆ ರಂಗೋಲಿ ಎಲ್ಲ ಹಾಕಿದ್ದೆ. ಸ್ವಲ್ಪ ನಮ್ಮ ಮನೆಯವರು ಲೇಟಾಗಿ ಹೋದರು, ಇವತ್ತಿಗೆ ಊರಲ್ಲಿ ಏನೂ ಕೆಲಸ ಇರಲಿಲ್ಲ ಅಂತ. ಬೆಂಡೆಕಾಯಿನ ಈ ಥರ ಉದ್ದುದ್ದ ಮಧ್ಯ ಸೀಳ್ಬಿಟ್ಟು ಉದ್ದುದ್ದ ಕಟ್ ಮಾಡಿ ಹಾಕಬೇಕು. ತುಂಬ ಸಣ್ಣದಾಗಿ ಹೆಚ್ಚೋದು ಬೇಡ, ಸ್ವಲ್ಪ ಉದ್ದುದ್ದ ಇದ್ದರೆ ಚೆನ್ನಾಗಾಗುತ್ತೆ. ನಾನು ಫಸ್ಟಿಗೆ ಮರ್ತುಬಿಟ್ಟು ಸಣ್ಣ ಹೆಚ್ಚಿದೆ. ಆಮೇಲೆ ಈ ಥರ ಒಂದರಲ್ಲಿ ನೀವು ಎರಡು ಕಟ್ ಮಾಡಿದ್ರೂ ಬರುತ್ತೆ. ಅಂದರೆ ಸಣ್ಣದೆಲ್ಲ ಇದ್ದರೆ ಒಂದರಲ್ಲಿ ಎರಡು ಕಟ್ ಮಾಡಿದರೂ ಕೂಡ ಬರುತ್ತೆ. ಈ ಥರ ಉದ್ದುದ್ದ ಕಟ್ ಮಾಡಿದ್ರೆ ಅದು ಬಾಯಿಗೆ ಸಿಕ್ಕಾಗ ಚೆನ್ನಾಗಿ ಆಗುತ್ತೆ ತಿನ್ನೋದಕ್ಕೆ.
ಹಾಗೆಯೇ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕಿ, ಇದು ಸ್ವಲ್ಪ ಟೈಮ್ ತೊಗೊಳ್ಳುತ್ತೆ, ಯಾಕಂದರೆ ಬೆಂಡೆಕಾಯಿನ ಕೂಡ ಫಸ್ಟು ಹುರಿದು ತೆಗಿಬೇಕು, ಆಮೇಲೆ ಆ ಗ್ರೇವಿಗೆಲ್ಲ ರೆಡಿ ಮಾಡ್ಕೋಬೇಕು. ಹಾಗಾಗಿ ಸ್ವಲ್ಪ ಕೆಲಸ ಜಾಸ್ತಿ ಆಗುತ್ತೆ, ಅದರ ರುಚಿ ಮಾತ್ರ ತುಂಬ ಚೆನ್ನಾಗಿರುತ್ತೆ. ನಾನು ಫಸ್ಟ್ ಟೈಮ್ ಮಾಡಿದಾಗ ಇದು ಚೆನ್ನಾಗಾಗುತ್ತಾ ಅಂತಲೂ ಅಂದ್ಕೊಂಡಿದ್ದೆ, ಆಮೇಲೆ ಮಾಡಿ ನೋಡಿದ್ಮೇಲೆ ತುಂಬ ಚೆನ್ನಾಗಾಗಿತ್ತು. 4 ಈರುಳ್ಳಿ ತೊಗೊಂಡಿದ್ದೀನಿ. ನಿಮಗೆ ಗ್ರೇವಿ ಎಷ್ಟು ಬೇಕೋ ಅಷ್ಟು ಈರುಳ್ಳಿ ತೊಗೊಳ್ಳಿ. ನಿಮಗೆ ಗ್ರೇವಿ ಜಾಸ್ತಿ ಬೇಕು ಅಂತಂದರೆ ಈರುಳ್ಳಿನ ಸ್ವಲ್ಪ ಜಾಸ್ತಿ ತೊಗೊಳ್ಳಿ. ನಾನು ಇದನ್ನು ಕೂಡ ಮಿಕ್ಸಿ ಮಾಡಿನೇ ಹಾಕ್ತೀನಿ. ಬೇಕಾದರೆ ನೀವು ಸಣ್ಣದಾಗಿ ಚಾಪರಲ್ಲಿ ಕಟ್ ಮಾಡಿ ಕೂಡ ಹಾಕ್ಬೋದು. ಹಾಗೆ ಶುಂಠಿನ ನಾನು ತುರಿದು ಹಾಕೋಣ ಅಂತ. ಮತ್ತೇನು ಗೊತ್ತಾ, ತುಂಬ ಶುಂಠಿ ಬೆಳ್ಳುಳ್ಳಿ ಹಾಕಬಾರ್ದು, ಸ್ವಲ್ಪ ಸ್ವಲ್ಪ ಹಾಕಿದ್ರೆ ರುಚಿ ಚೆನ್ನಾಗಿ ಬರುತ್ತೆ. ಯಾಕಂದರೆ ನಾನು ಒಂದು ಸಲ ಶುಂಠಿ ಬೆಳ್ಳುಳ್ಳಿ ಜಾಸ್ತಿ ಆಗಿಬಿಟ್ಟಿತ್ತು ಹಾಕಿದಾಗ, ಟೇಸ್ಟ್ ಒಂಥರ ಅನ್ನಿಸ್ತಾ ಇತ್ತು ನನಗೆ, ಅದರದ್ದು ಫ್ಲೇವರ್ ಅಷ್ಟೊಂದು ಇಷ್ಟ ಆಗ್ತಿರ್ಲಿಲ್ಲ. ಹಾಗಾಗಿ ನಾನು ಸ್ವಲ್ಪ ಕಮ್ಮಿ ಕಮ್ಮಿ ಹಾಕ್ತೀನಿ. ಹಾಗೆ ನೆಲ್ಲಿಕಾಯಿ ಜ್ಯೂಸ್ ಮಾಡೋದಕ್ಕೆ ಅಂತ ನೆಲ್ಲಿಕಾಯಿ ಕೂಡ ತೆಗೆದು ಇಟ್ಕೊತಾ ಇದ್ದೀನಿ. ಮರ್ತು ಹೋಗ್ಬಿಡುತ್ತೆ ಅಂತ ಬೆಳಗ್ಗೆ ಫ್ರಿಜ್ ಓಪನ್ ಮಾಡಿದಾಗ ನೆನಪಾಗುತ್ತಲ್ವ, ಆವಾಗ ಈ ಥರ ತೆಗೆದು ಇಟ್ಕೊತೀನಿ. ಮತ್ತು ಆವಾಗವಾಗ ನಾವು ಬೆಂಡೆಕಾಯಿನ ಚೆನ್ನಾಗಿ ಫ್ರೈ ಮಾಡಬೇಕಾಗುತ್ತೆ. ನಾನು ಉಪ್ಪೇನು ಹಾಕಿಲ್ಲ, ಉಪ್ಪು ಹಾಕ್ಬಿಟ್ರೆ ಏನಾಗುತ್ತೆ ಅಂದರೆ ತಳದಲ್ಲಿ ಹಿಡ್ದಂಗೆ ಆಗಿಬಿಡುತ್ತೆ. ಅದಕ್ಕೇ ನಾನು ಉಪ್ಪು ಹಾಕ್ದೇನೆ ಹಾಗೆ ಮತ್ತು ಮುಚ್ಚಬಾರ್ದು ಮುಚ್ಚಳನ, ಹಾಗೇ ಅದನ್ನು ಫ್ರೈ ಮಾಡಬೇಕು. ಹಾಗೆ ಈಗ ರುಬ್ಬೋದಕ್ಕೆ ನಾನು ಒಂದು ಈರುಳ್ಳಿ ಹಾಕಿದ್ದೀನಿ, ಹಾಗೆಯೇ ಒಂದು ಟೊಮೆಟೊ ಹಾಕಿದ್ದೀನಿ, ಹಾಗೆ ಶುಂಠಿ ಮತ್ತು ಬೆಳ್ಳುಳ್ಳಿನೂ ಕೂಡ ಹಾಕಿದ್ದೀನಿ. ಆ ಗೋಡಂಬಿನೂ ಕೂಡ ಅದಕ್ಕೆ ಹಾಕಿ ಅದನ್ನು ಕೂಡ ರುಬ್ಕೋಬೇಕಾಗುತ್ತೆ. ಅಷ್ಟೊತ್ತಿಗೆ ನನ್ನ ಟೀ ಟೈಮ್ ಕೂಡ ಆಗಿತ್ತು, ಅದಕ್ಕೆ ಟೀ ಕುಡಿಯೋಣ ಅಂತ ಈ ಕಡೆ ಟೀನೂ ಇಟ್ಕೊತಾ ಇದ್ದೀನಿ. ನೋಡಿ, ಬೆಂಡೆಕಾಯಿ ಈ ಥರ ಕೆಂಪಗಾಗಬೇಕು. ಇನ್ನೂ ಅದು ಸ್ವಲ್ಪ ಕೆಂಪಗಾದರೆ ರುಚಿ ತುಂಬ ಚೆನ್ನಾಗಿ ಬರುತ್ತೆ, ಅಂದರೆ ಲೋಳೆ ಆಗಲ್ಲ ಅಂತ. ನಾನು ಅದೇ ಫಸ್ಟ್ ಹೆದರಿದ್ದು ಲೋಳೆ ಆಗುತ್ತಾ ಅಂತ, ಲೋಳೆನೂ ಆಗಲ್ಲ ಏನೂ ಆಗಲ್ಲ, ತುಂಬ ಚೆನ್ನಾಗಿ ಆಗಿತ್ತು. ಈ ಮಿಕ್ಸಿ ಜಾರನ್ನ ಹೊಸದು ತೊಗೊಂಡಿದ್ದೀನಿ, ಯಾಕೋ ಗೊತ್ತಿಲ್ಲ ಇದಷ್ಟು ಚೆನ್ನಾಗೇ ಆಗ್ತಾ ಇಲ್ಲ. ಒಂದು ಸಲ ರಿಪೇರಿ ಕೂಡ ಕೊಟ್ಟೆ, ಆಮೇಲೆ ಮತ್ತೆ ಅದು ಯಾಕೋ ಗೊತ್ತಿಲ್ಲ ಸರಿಯೇ ಆಗಿಲ್ಲ. ನಂದು ಹಳೆ ಮಿಕ್ಸಿ ಜಾರೇ ಚೆನ್ನಾಗಿತ್ತು, ಬ್ಲೇಡೇ ಒಂದು ಚೇಂಜ್ ಮಾಡ್ಬೋದಾಗಿತ್ತು ಅಂತ ಅನ್ನಿಸ್ತು. ನಾನು ಅವತ್ತು ಒಂದಿನ ಮಿಕ್ಸಿನ ಮಾಡಿದೆ. ಆವಾಗ ಯಾರೋ ಕೇಳಿದ್ರು ಹೊಸ ಮಿಕ್ಸಿ ತೊಗೊಂಡಿದ್ದೀರಾ ಅಂತ. ಹೊಸ ಮಿಕ್ಸಿ ಅಲ್ಲ ಅದು, ಹಳೇದೇ. ನಾನು ಹಪ್ಪಳದಕ್ಕಿ ಎಲ್ಲ ತಿರ್ಸೋಕ್ಕೆ ಅಂತ ಒಂದು ಮಿಕ್ಸಿ ತೊಗೊಂಡಿದ್ದೆ. ಅದೇನು ತುಂಬ ಒಳ್ಳೆಯದಲ್ಲ, ಕಮ್ಮಿ ರೇಟಿಂದ ಒಂದು ತೊಗೊಂಡಿದ್ದೆ. ಅದು ನಮ್ಮ UPS run ಆಗುತ್ತೆ. ಯಾವಾಗಂದರೆ ನಾನು ಸಿಂಬನಿಗೆ ಅನ್ನನ ಮಿಕ್ಸಿ ಮಾಡ್ತಾಯಿದ್ದೆ, ಆವಾಗ ಒಬ್ರು ಅಬ್ಸರ್ವ್ ಮಾಡಿ ಅದನ್ನು ಕೇಳಿದ್ದಾರೆ. ಅದು 750 ವ್ಯಾಟ್ಸ್ದಲ್ಲ, ಅದು ಕಮ್ಮಿ ವ್ಯಾಟ್ಸ್ದು ಅನಿಸುತ್ತೆ. ನಮ್ಮದು UPSಲ್ಲಿ ಅದು ರನ್ ಆಗುತ್ತೆ. ಅವತ್ತು ಕರೆಂಟ್ ಇಲ್ದಿದ್ದಾಗ ನಾನು ಸಿಂಬನಿಗೆ ಅನ್ನ ಮಿಕ್ಸಿ ಮಾಡಬೇಕಿದ್ರೆ ನಾನು ಆ ಮಿಕ್ಸಿನ ಉಪಯೋಗಿಸಿದ್ದೆ. ನಮ್ಮಲ್ಲಿ ಏನಾದರೂ ಕರೆಂಟ್ ಹೋದಾಗ ನಮ್ಮ ಮಿಕ್ಸಿಲಿ ರನ್ ಆಗಲ್ಲ, ಅಂದರೆ UPSಲ್ಲಿ. ಹಾಗಾಗಿ ನಾನು ಆ ಮಿಕ್ಸಿನ ಯೂಸ್ ಮಾಡ್ತೀನಿ. ಮತ್ತು ಹಪ್ಪಳಕ್ಕೆ ಊರಿಗೆ ಒಯ್ತೀನಲ್ವ, ಆವಾಗ ಅದನ್ನು ಉಪಯೋಗಿಸ್ತೀನಿ. ಹಾಗೆ ನನಗೆ ಹಪ್ಪಳದ ವಿಡಿಯೋ ನೋಡಿ ಒಬ್ಬರು ಕಮೆಂಟ್ ಹಾಕಿದರು, ಹಪ್ಪಳ ಏನಾದರೂ ನೀವು ಕೊಡ್ತೀರಾ ಅಂತ ಹೇಳಿ. ಹಾಗೆ ಹಪ್ಪಳ ಎಲ್ಲಿ ಸಿಗುತ್ತೆ ಅಂತ ಕೂಡ ಕೇಳಿದರು. ನೋಡೋಣ, ನಮ್ಮೂರಲ್ಲಿ ಮಾಡ್ತಾ ಇದ್ದಾರೆ, ಅವ್ರ ಹತ್ರ ಕೇಳಿ ಅವರ ಫೋನ್ ನಂಬರ್ನ ಹಾಕ್ತೀನಿ ನಿಮಗೆ ಬೇಕಾದರೆ. ನಾನು ಬೆಂಡೆಕಾಯಿ ಹುರಿದಿದ್ದೆಲ್ಲ ಅದೇ ಬಾಣಲಿಗೆನೆ ನಾನು ಸ್ವಲ್ಪ ತುಪ್ಪ ಹಾಗೆ ಎಣ್ಣೆನ ಹಾಕಿದ್ದೀನಿ. ಒಂದು ಸ್ವಲ್ಪ ಗೋಡಂಬಿ ಹಾಕೋಣ ಅಂತ, ಯಾಕಂದರೆ ನೆನ್ಸೋಕ್ಕೆ ಅಂತ ತೆಗ್ದಿದ್ದೆ ಅಲ್ವಾ, ಅದರಲ್ಲಿ ಒಂದು ಸ್ವಲ್ಪ ಗೋಡಂಬಿನ ತೆಗೆದಿಟ್ಕೊಂಡಿದ್ದೆ. ಆಮೇಲೆ ಚಕ್ಕೆನ ಹಾಕಿದ್ದೀನಿ. ಬೇಕಿದ್ರೆ ನೀವು ಲವಂಗ, ಏಲಕ್ಕಿ ಅದೆಲ್ಲ ಹಾಕ್ಬೋದು. ಅದೆಲ್ಲ ಹಾಕಿದ್ರೆ ಏನು ಗೊತ್ತಾ, ಬಾಯಿಗೆ ಒಂಥರ ಸಿಗುತ್ತಲ್ವ ತಿಂಡಿ ತಿನ್ನಬೇಕಿದ್ರೆ, ಆವಾಗ ಅದೊಂಥರ ಅಷ್ಟು ಇಷ್ಟ ಆಗಲ್ಲ. ಅದಕ್ಕೆ ನಾನು ಹಾಕೋದಿಲ್ಲ. ನಮ್ಮನೆಯವರು ಅದು ಹಾಕ್ಬಿಡ, ಟೇಸ್ಟೇ ಹೋಗಿಬಿಡುತ್ತೆ ಅಂತ ಹೇಳ್ತಾರೆ. ಅದಕ್ಕೆ ಚಕ್ಕೆ ಆದರೆ ದೊಡ್ಡ ದೊಡ್ಡದಿರುತ್ತಲ್ವ, ಚೆನ್ನಾಗಾಗುತ್ತೆ ಅಂತ ಅದನ್ನು ನಾನು ಮಾತ್ರ ಹಾಕ್ತೀನಿ. ನಾನು ಈರುಳ್ಳಿ ಮತ್ತು ಇದನ್ನು ಮಾತ್ರ ಮಿಕ್ಸಿ ಮಾಡ್ಕೊಂಡಿದ್ದೀನಿ, ಬೆಳ್ಳುಳ್ಳಿ ಟೊಮೆಟೊನ. ಅದು ಗೋಡಂಬಿ ಮತ್ತು ಬಾದಾಮಿನ ನೆನೆಸಿದ್ದೆಲ್ಲ ಅದನ್ನು ಲೇಟಾಗಿ ಮಿಕ್ಸಿ ಮಾಡಿ ಹಾಕೋಣ ಅಂತ. ಇದ್ರ ಜೊತೆಗೆ ಹಾಕಿದ್ರೆ ಏನಾಗುತ್ತೆ ಗೊತ್ತಾ, ಅದು ಕೆಳಗಡೆ ತಳ ಹಿಡಿದು ಬಿಡುತ್ತೆ. ಹಾಗಾಗಿ ಅದು ಸ್ವಲ್ಪ ಎಣ್ಣೆ ಅಂಶ ಬಿಡಲಿ, ಬಿಟ್ಟ ನಂತರ ಇದನ್ನು ಹಾಕೋಣ ಅಂತ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೆ ಬೇಕಿದ್ರೆ ನೀವು ಒಂಚೂರು ಮಿಕ್ಸಿ ಮಾಡಬೇಕಿದ್ರೆ ಹಾಲನ್ನು ಕೂಡ ಹಾಕ್ಬೋದು. ಬೇಕಿದ್ರೆ ನೀವು ಹಿಂದಿನ ದಿನ ಬಾದಾಮಿ ನೆನೆಸಿದ್ರೆ ಅದರ ಸಿಪ್ಪೆ ಕೂಡ ತೆಗೆದು ನೀವು ಹಾಕ್ಬೋದು. ನಾನು ನೆನೆಸಿದ ಬೆಳಗ್ಗೆ ಆಗಿತ್ತಲ್ವ, ಬಿಸಿ ನೀರಲ್ಲಿ ಅದು ಅಷ್ಟೊಂದು ಚೆನ್ನಾಗಿ ನೆಂದಿರಲಿಲ್ಲ. ಅದಕ್ಕೆ ಮಿಕ್ಸಿನ ಸ್ವಲ್ಪ ಜಾಸ್ತಿ ಹೊತ್ತು ನಾನು ಮಾಡಿದೆ. ಅಷ್ಟೊತ್ತಿಗೆ ಅದು ಎಣ್ಣೆ ಅಂಶ ಎಲ್ಲ ಬಿಡ್ತಾ ಬಂದಿತ್ತು. ನಾನೇನು ತುಂಬ ಬೆಣ್ಣೆ ಹಾಕಿರಲಿಲ್ಲಲ್ಲ, ಹಾಗಾಗಿ ನಾನು ಇನ್ನೊಂಚೂರು ಮೇಲಿಂದ ಬೆಣ್ಣೆನ ಹಾಕಿದೆ. ಆನಂತರ ಇದಕ್ಕೆ ನಾನು ಅಚ್ಕಾರದ ಪುಡಿ, ಹಾಗೆ ಅರ್ಶಿನದ ಪುಡಿ, ಜೀರಿಗೆ ಪುಡಿ, ಕೊತ್ತಂಬರಿ ಪುಡಿ, ಹಾಗೆಯೇ ನಾನು ಗರಂ ಮಸಾಲ 1 ಚಮಚ, ಜೀರಿಗೆ ಪುಡಿ ಅರ್ಧ ಚಮಚ, ಕೊತ್ತಂಬರಿ ಪುಡಿ 1 ಚಮಚ ಹಾಕಿದ್ದೀನಿ. ಖಾರ ಅಚ್ಕಾರದ ಪುಡಿ ನಿಮಗೆ ಎಷ್ಟು ಬೇಕೋ ಖಾರ ನೋಡಿಬಿಟ್ಟು ಹಾಕಿ. ಬೇಕಿದ್ದರೆ 2 ಹಸಿಮೆಣಸನ್ನು ಕೂಡ ಸಿಗದು ಹಾಕಿದ್ರು ಕೂಡ ಚೆನ್ನಾಗಿ ಆಗುತ್ತೆ. ಅದು ಹಸಿ ವಾಸನೆ ಎಲ್ಲ ಹೋಗೋ ತನಕ ಹುರಿದ್ಬಿಟ್ಟು ಕೊನೆಗೆ ನಾನು ಗೋಡಂಬಿ ಮತ್ತು ಬಾದಾಮಿನ ಮಿಕ್ಸಿ ಮಾಡಿದ್ದೆ ಅಲ್ಲ, ಅದನ್ನು ನಾನು ಇದಕ್ಕೆ ಮಿಕ್ಸ್ ಮಾಡ್ತಾ ಇದ್ದೀನಿ. ಮೊಸರನ್ನ ನೀವು ಇವಾಗ ಸೇರಿಸಬಾರ್ದು, ಅದು ಎಲ್ಲ ಮಸಾಲ ಹಾಕಿ ಕೊನೆಗೆ ನಾವು ಒಂದು ಸ್ವಲ್ಪ ಮಿಕ್ಸಿಲಿ ನಾನು ಮಿಕ್ಸಿ ಮಾಡಿ ಕೊನೆಗೆ ಸೇರಿಸ್ತೀನಿ. ಯಾಕಂದರೆ ಮೊಸರು ಹಾಗಾಗೆ ಸೇರಿಸಿದ್ರೆ ಅದು ಚೆನ್ನಾಗಾಗಲ್ಲ. ಹಾಗೆ ನಂಗೆ ಸ್ವಲ್ಪ ಕಾಯಿ ಚಟ್ನಿ ತಿನ್ನಬೇಕು ಅಂತ ಅನಿಸಿತ್ತು. ನಂಗೆ ಬೆಳಗ್ಗೆ ಗ್ರೇವಿ ಅಷ್ಟು ಇಷ್ಟ ಆಗಲ್ಲ. ನಾನು ಮಧ್ಯಾಹ್ನ ಗ್ರೇವಿ ತಿಂತೀನಿ, ಸಂಜೆ ತಿಂತೀನಿ. ಬೆಳಗ್ಗೆ ನಂಗೊಂದು ಸ್ವಲ್ಪ ಕಾಯಿ ಚಟ್ನಿ ಬೇಕು ಅನ್ನಿಸ್ತು, ಹಾಗಾಗಿ ಒಂದು ಸ್ವಲ್ಪ ಕಾಯಿ ಚಟ್ನಿನ ಮಾಡಿಕೊಂಡೆ ನಾನು. ನೋಡಿ ಎಷ್ಟು ಚೆನ್ನಾಗಿ ಎಣ್ಣೆ ಎಲ್ಲ ಬಿಡ್ತಾ ಇದೆ ಅಂತ. ಗೋಡಂಬಿ ಅದೆಲ್ಲ ಸೇರಿಸಿದ ನಂತರ ಎಣ್ಣೆ ಬಿಡುತ್ತೆ. ಮತ್ತು ದಹಿ ಸೇರಿಸ್ತೀವಲ್ವ, ಆವಾಗಲೂ ಅಷ್ಟೇ ಬೇಗ ಎಣ್ಣೆನ ಬಿಡುತ್ತೆ. ಇದಕ್ಕೇನು ಗೋಡಂಬಿ ಮತ್ತು ಬಾದಾಮಿ ಸೇರಿಸೋ ಅವಶ್ಯಕತೆ ಇಲ್ಲ, ಆದರೆ ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿ ಬರುತ್ತೆ ಅಂತ ನಾನು ಸೇರಿಸ್ತೀನಿ. ಕೊನೆಗೆ ನಾನೀಗ ಮೊಸರನ್ನ 1 ಕಪ್ಪಷ್ಟು ಮೊಸರನ್ನ, ಸಿಹಿ ಮೊಸರು ಸೇರಿಸ್ಬೇಕು ಇದಕ್ಕೆ, ಹುಳಿ ಮೊಸರು ಹಾಕಬಾರ್ದು. ಸಿಹಿ ಮೊಸರನ್ನ ಇದಕ್ಕೆ ನಾನು ಸ್ವಲ್ಪ ಮಿಕ್ಸಿಲಿ ಒಂದೇ ಸಲ ಅದನ್ನು ಕಡಿದ್ಬಿಟ್ಟು ಇದಕ್ಕೆ ನಾನು ಕೊನೆಗೆ ಇದಕ್ಕೆ ಹಾಕ್ತಾ ಇದ್ದೀನಿ. ಖಂಡಿತ ಇದನ್ನು ಟ್ರೈ ಮಾಡಿ, ತುಂಬ ಚೆನ್ನಾಗಾಗುತ್ತೆ. ಹಾಗೆ ಸ್ವಲ್ಪ ಉಪ್ಪು, ಹಾಗೆ ಸ್ವಲ್ಪ ಸಕ್ಕರೆನ ಹಾಕಬೇಕು. ಸಕ್ಕರೆ ಹಾಕೋದ್ರಿಂದ ಎಲ್ಲದು ಒಂದು ಬ್ಯಾಲೆನ್ಸ್ ಆಗುತ್ತೆ. ಇದಾದ ನಂತರ ನಾನು ಮತ್ತೆ ಸ್ವಲ್ಪ ಮುಚ್ಚಿಬಿಟ್ಟು ಒಂದೆರಡು ನಿಮಿಷ ಇಟ್ಟೆ. ನೋಡಿ, ಮೊಸರು ಸೇರಿಸಿದ ನಂತರ ಅಂತೂ ಅದೆಷ್ಟು ಬೇಗ ಎಣ್ಣೆ ಅಂಶ ಮತ್ತೆ ಬಿಡುತ್ತೆ ಅಂದರೆ ಅಷ್ಟು ಚೆನ್ನಾಗಾಗಿತ್ತು. ಕೊನೆಗೆ ಸೇರಿಸೋದ್ರಿಂದ ಮೊಸರು ಒಡೆಯೋದಿಲ್ಲ ಅಷ್ಟೇ, ತುಂಬ ಚೆನ್ನಾಗಾಗುತ್ತೆ. ಖಂಡಿತ ಇದನ್ನು ಟ್ರೈ ಮಾಡಿ. ಆಮೇಲೆ ನಾನು ಕೊನೆಗೆ ಇದಕ್ಕೆ ಆಗಲೇ ಬೇಯಿಸಿರೋ ಬೆಂಡೆಕಾಯಿನ ಹಾಕಿ ಸ್ವಲ್ಪನೇ ಸ್ವಲ್ಪ ಕಸೂರಿ ಮೇಥಿನ ಹಾಕ್ತೀನಿ. ಅಷ್ಟೇ, dahibendi ರೆಡಿ. ತುಂಬ ದಿನದಿಂದ ನಂಗೆ ಕಂಪ್ಲೇಂಟ್ ಮಾಡ್ತಾಯಿದ್ರು ಎಲ್ಲರೂ, ನೀವು ರೆಸಿಪಿನ ಕ್ಲೀನಾಗಿ ತೋರಿಸಲ್ಲ ತೋರಿಸಲ್ಲ ಅಂತ. ಅದಕ್ಕೆ ಇದು ಮಾಡ್ತಾಯಿದ್ದೆ ಅಲ್ವಾ, ಹಾಗೆ ರೆಸಿಪಿ ಕೂಡ ಶೇರ್ ಮಾಡಿಬಿಡೋಣ ಅಂತ ಮಾಡ್ತಾಯಿದ್ದೀನಿ. ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿದ್ರೆ ನನ್ನ ರೆಸಿಪಿ ಅಲ್ಲೇ ಸಿಗುತ್ತೆ. ನಾನೇನಂದರೆ ಮಧ್ಯ ಮಧ್ಯ ಬೇರೆ ಬೇರೆ ಅದನ್ನು ಮಿಕ್ಸ್ ಮಾಡಿರ್ತೀನಿ ಅಷ್ಟೇ. ಆದರೆ ರೆಸಿಪಿ ಯಾವಾಗಲೂ ಶೇರ್ ಮಾಡ್ತಿರ್ತೀನಿ. ಯಾಕಂದರೆ ನಾನು ತುಂಬ ರಿಪೀಟೆಡ್ ರೆಸಿಪಿಗಳಾಗಿರೋದ್ರಿಂದ ಅದು ನಾನು ಶೇರ್ ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಎಲ್ಲರಿಗೂ ಗೊತ್ತಿರುತ್ತೆ ಅಂತ ಹೇಳಿ. ರೆಗ್ಯುಲರ್ ವ್ಯೂವರ್ಸಿಗಾದರೆ ಗೊತ್ತಿರುತ್ತೆ, ಯಾರೋ ಪಾಪ ಹೊಸದಾಗಿ ಬಂದಿರ್ತಾರಲ್ಲ ಅವರಿಗೆ ಗೊತ್ತಿರಲ್ಲ. ಹಾಗೆ ಇದಿಷ್ಟೆಲ್ಲ ಮಾಡೋಷ್ಟೊತ್ತಿಗೆ ಟೈಮು ಕೂಡ ಆಗೇ ಹೋಯಿತು. ನಾನು ಮಧ್ಯಾಹ್ನ ಬೇರೆ ಬೇರೆ ಎಲ್ಲ ಕೆಲಸಗಳನ್ನ ಮಾಡಿಕೊಂಡೆ, ಆದರೆ ಅದರ ಮಧ್ಯೆ ವೀಡಿಯೋಗಳನ್ನ ನಾನು ಇದ್ರ ಜೊತೆ ಸೇರ್ಸೋಕ್ಕೆ ಹೋಗಲಿಲ್ಲ, ಯಾಕಂದರೆ ಇದನ್ನೇ ಹಾಕಿಬಿಡೋಣ ಅಂತ ಹೇಳಿ. ಹಾಗೆ ಚಪಾತಿನ ಉದ್ದಿಡೋಣ ಅಂತ ಹೇಳಿ ಚಪಾತಿನೂ ಕೂಡ ಉದ್ದುತ್ತಾ ಇದ್ದೀನಿ. ಹಾಗೆ ನಾನು ಮೊನ್ನೆ ಜಾತ್ರೆಯಲ್ಲಿ ಲಟಣಿಗೆ ತಂದಿದ್ದೆಲ್ಲ ಚೆನ್ನಾಗಿದೆ, ಆ ಲಟಣಿಗೆ ಚೆನ್ನಾಗಿದೆ. ನಾನು ಅದನ್ನು ಫಸ್ಟಿಗೆ 100 ರೂಪಾಯಿಗೆ ಕೇಳಿದ್ದು. ನಾನು ಹೇಳಿದ್ನ ಏನೋ ನಂಗೆ ಗೊತ್ತಿಲ್ಲ ಇದು, ಅಥವಾ ಹೇಳಿಲ್ವೇನೋ, ಈ ಕತೆ ಯಾರ್ದೋ ಬೇರೆಯವ್ರ ಹತ್ರ ಹೇಳಿದ್ದೀನಿ ಅನಿಸುತ್ತೆ. ಫಸ್ಟು ಹೋದ ತಕ್ಷಣ ಅಲ್ಲಿ 100 ರೂಪಾಯಿ ಅಂತ ಮಾರ್ತಾಯಿದ್ರು. ನಮ್ಮನೆಯವ್ರು ತೊಗೊಳ್ಳೋಣ ತೊಗೊಳ್ಳೋಣ ಅಂತ ಅಂದರು. ನಾನು ಬೇಕು ಅಂದಿದ್ದಕ್ಕೆ. ಆಮೇಲೆ ನಾನಿನ್ನು ಇದರಲ್ಲಿ ಜಾತ್ರೆಯಲ್ಲಿ ಹೋಗ್ತಾ ಇದ್ದೆ ಅಷ್ಟೇ ಅಲ್ವಾ ರೀ, ಇಲ್ಲ ಅಲ್ಲೆಲ್ಲ ನೋಡ್ಕೊಂಡು ಬಂದು ಆಮೇಲೆ ತೊಗೊಳ್ಳೋಣ ಅಂತ ಅಂದೆ. ಆಯಿತು ಅಂತ ಹೇಳಿದ್ರು. ಆಮೇಲೆ ನಾನು ಮುಂದೆ ಹೋಗಿ ಸ್ವಲ್ಪ ಎಲ್ಲ ಕಡೆ ನೋಡಿ ಬಂದ ಮೇಲೆ ಸುಮಾರು ಕಡೆ 100 ರೂಪಾಯಿ ಅಂದರು, ಒಂದು ಕಡೆ ಮಾತ್ರ 80 ರೂಪಾಯಿ ಅಂದರು. ನಾನು ಸ್ವಲ್ಪ ಕಮ್ಮಿ ಮಾಡ್ಕೊಳ್ಳಿ, ಒಂದು 60 ರೂಪಾಯಿಗೆ ಮಾಡ್ಕೊಳ್ಳಿ ಅಂತ ಹೇಳಿದೆ. ಆಮೇಲೆ ಇಲ್ಲ ಇಲ್ಲ ಅಂತೇಳಿ ಅವರು ಕಮ್ಮಿ ಮಾಡಲಿಲ್ಲ, 80 ರೂಪಾಯಿಗೇ ಕೊಟ್ಟರು. ನಾನು ಈ ವಿಷಯ ಹೇಳಿದ್ದೀನೋ ಅಥವಾ ಯಾರ ಹತ್ರ ಹೇಳಿದ್ದೀನೋ ಏನೋ ನಂಗೆ ಗೊತ್ತಿಲ್ಲ, ಹಂಗಾಯ್ತು. ಆಮೇಲೆ ಅಂದರು ನಮ್ಮ ಮನೆಯವರು, ನೋಡು ನಾನು ನಿನ್ನ ಮಾತೇ ಕೇಳಿದ್ದು ಒಳ್ಳೇದಾಯಿತು ಅಂತ ಹೇಳಿದ್ರು. ಅವ್ರಿಗೆ ಸ್ವಲ್ಪ ನಗು ಬಂತು, ನಾನು 80 ರೂಪಾಯಿಗೆ ತೊಗೊಂಡಿದ್ದು, ಇಲ್ಲಾಂದರೆ ನಾನು ಅಲ್ಲೇ 100 ರೂಪಾಯಿಗೆ ತೊಗೊಬಿಡ್ತಿದ್ದೆ ಅಂತ ನಮ್ಮ ಮನೆಯವ್ರು ಹೇಳಿದ್ರು. ಹಾಗೆ ನಮ್ಮ ಮನೆಯವರು ಕೂಡ ಬಂದರು. ನಮ್ಮ ಮನೆಯವ್ರು ಬಂದಾಗ ಲೇಟ್ ಆಗಿತ್ತು, ಯಾಕಂದರೆ ಗ್ರೇವಿ ತಣ್ಣಗಾಗ್ಬಿಟ್ಟಿತ್ತು. ನಂಗೆ ತಣ್ಣಗಿರೋದು ತಿನ್ನೋಕ್ಕೆ ಇಷ್ಟ ಆಗಲ್ಲ, ಅದಕ್ಕೇ ಮತ್ತೆ ನಾನು ಅದನ್ನು ಈಗ ಬಿಸಿ ಮಾಡ್ತಾ ಇದ್ದೀನಿ. ಚಪಾತಿನೂ ಅಷ್ಟೇ, ಸ್ವಲ್ಪ ಬೆಣ್ಣೆ ಹಾಕಿ ಮಾಡಿದ್ರೆ ತುಂಬ ಸಾಫ್ಟಾಗಿರುತ್ತೆ. ನಾನು ಮುಂಚೆ ಮಕ್ಕಳಿಗೆಲ್ಲ ಲಂಚ್ ಬಾಕ್ಸಿಗೆ ಕೊಟ್ಟು ಕಳಿಸ್ತಾ ಇದ್ದೆಲ್ಲ, ಆವಾಗ ಇದನ್ನು ಮಾಡಿ ನಮ್ಮನೆಗೆ ಎಲ್ಲರಿಗೂ ಇದು ಇಷ್ಟ ಆಗುತ್ತೆ. ನಾನು ಅದಕ್ಕೆ ಯಾವಾಗಲೂ ಚಪಾತಿ ಮಾಡಿದಾಗ ನಾನು ಇದೇ ಥರ ಮಾಡ್ತೀನಿ. ನನಗೂ ಅದೊಂದು ಸ್ವಲ್ಪ ಇಷ್ಟ ಆಗುತ್ತೆ. ತುಂಬ ಸಾಫ್ಟಾಗಿದ್ದರೆ ಚೆನ್ನಾಗಿರುತ್ತಲ್ವ. ನೀವು ಬೆಣ್ಣೆ ಯಾರೂ ತಿನ್ನೋದಿಲ್ಲ ಅನ್ನೋರಿದ್ದರೆ ಸ್ವಲ್ಪ ಬೇಕಿದ್ದರೆ ನೀವು ಹಿಟ್ಟನ್ನು ಕಲಿಸ್ಬೇಕಿದ್ರೆ ಸ್ವಲ್ಪ ಇದನ್ನು ಹಾಲು ಹಾಕಿ ಕಲಸಿದ್ರು ಕೂಡ ತುಂಬ ಸಾಫ್ಟಾಗಿ ಬರುತ್ತೆ. ಇಲ್ಲಾಂದರೆ ಸ್ವಲ್ಪ ಹಾಲಿನ ಪುಡಿ ಇರುತ್ತೆ ಗೊತ್ತಾ, ಅದನ್ನು ಹಾಕಿ ಕೂಡ ಕಲಸಿದ್ರು ಚೆನ್ನಾಗಿರುತ್ತೆ. ಅಡುಗೆ ಮಾತ್ರ ಎಷ್ಟು ಕಲ್ತ್ರೂ ಇದೆ ಅಂತ ಅನಿಸುತ್ತೆ ನನಗೆ. ಹಾಲು ಹಾಕಿ ಚಪಾತಿ ಕಲಸೋದು ನಂಗೆ ಗೊತ್ತಿರಲಿಲ್ಲ. ಚಿನ್ನಿ ಅಲ್ಲಿ ಮೈಸೂರಲ್ಲಿ ಅವ್ರ ಫ್ರೆಂಡು ಅಮ್ಮ ಹಾಗೆ ಮಾಡಿ ಕಳಿಸ್ತಾರಂತೆ. ಚಿನ್ನಿ ಹೇಳ್ತಿರ್ತಾಳೆ, ಎಷ್ಟು ಸಾಫ್ಟಾಗಿರುತ್ತೆ ಗೊತ್ತಾ ಮಮ್ಮಿ, ಮತ್ತು ಆ ಚಪಾತಿ ಟೇಸ್ಟ್ ಕೂಡ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳ್ತಾಳೆ. ಅದಕ್ಕೆ ನಾನು ಅವಳು ಈಗ ಟ್ರೈನಿಗೆಲ್ಲ ಹೋಗಬೇಕಿದ್ರೆ ಅವಳು ಬೆಣ್ಣೆ ತಿನ್ನಲ್ಲಲ್ಲ, ಅವಳಿಗೆ ಅಂತ ನಾನು ಸ್ವಲ್ಪ ಹಾಲು ಹಾಕಿನೇ ಕಲಿಸ್ತೀನಿ. ಆದರೆ ತುಂಬ ಹಾಲು ಹಾಕಲ್ಲ ನಾನು, ಹಾಲು ನೀರು ಎರಡನ್ನೂ ಮಿಕ್ಸ್ ಮಾಡಿ ಹಾಕಿ ಮಾಡಿ ಕಳಿಸ್ತೀನಿ. ಹಾಗೆಯೇ ಇವತ್ತಿನ ಪೂಜೆ ಕೂಡ ಆಯಿತು. ನಾನು ಆಮೇಲೆ ವೀಡಿಯೋನ ಹೆಚ್ಚಿಗೆ ಮಾಡಲೇ ಇಲ್ಲ. ಅನ್ನ ಮಾಡಿದೆ. ಹಾಗೆ ಸಾರು ಬಂದು ಇವತ್ತು ಸ್ವಲ್ಪ ಹಶಾಮ್ರ ಮಾಡೋಣ ಅಂತ, ತುಂಬ ದಿನ ಆಗಿತ್ತು ಹಶಾಮ್ರ ಕೂಡ ಊಟ ಮಾಡ್ದೇನೆ. ನನಗೆ ಅಮ್ಮ ಮಾಡಿರೋ ಹಶಾಮ್ರ ಇಷ್ಟ ಆಗುತ್ತೆ, ಆದರೆ ಇವತ್ತು ಅಮ್ಮ ಮಾಡಿದ ರೀತಿಯೇ ಇತ್ತು, ತುಂಬ ಚೆನ್ನಾಗಾಗಿತ್ತು. ಇದು ರೆಸಿಪಿನ ನಾನು ಇನ್ನೊಂದು ದಿನ ಯಾವತ್ತಾದರೂ ಶೇರ್ ಮಾಡ್ತೀನಿ ಯಾರಿಗಾದರೂ ಬೇಕಾದರೆ. ಹಾಗೆಯೇ ಇವತ್ತಿನ ವ್ಲಾಗ್ನ ಕೂಡ ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮಧ್ಯಾಹ್ನ ಚಪಾತಿ ಕೂಡ ಇತ್ತು, ಅದಕ್ಕೆ ನಾನು ಸ್ವಲ್ಪ ಹಶಾಮ್ರನ ಮಾಡಿಕೊಂಡೆ. ಹಾಗೆಯೇ ಇವತ್ತಿನ ವೀಡಿಯೋನ ಕೂಡ ನಾನು ಇಲ್ಲಿಗೆ ಮುಗಿಸ್ತೀನಿ. I hope ನಿಮಗೆಲ್ಲ ವೀಡಿಯೋ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ನಾಳಿನ ವೀಡಿಯೋದಲ್ಲಿ ಸಿಗ್ತೀನಿ.